ಅವಕಾಶವನ್ನು ಕಲ್ಪಿಸ್ತಕ್ಕಂಥದ್ರಲ್ಲಿ ಅವರು ಭಾಳ ಹಿನ್ನಡೆ ಮಾಡಿದ್ದಾರೆ. ಇದೊಂಥರ ದ್ರೋಹ ಅಂತಲೇ ಹೇಳ್ಬೋದು ಮಂಡ್ಯ ಜಿಲ್ಲೆಗೆ. ಅಭಿವೃದ್ಧಿ ವಿಚಾರದಲ್ಲೂ ಏನಿಲ್ಲ. ನನಗೆ ಅದು ಯಾವ ರೀತಿ ನಾವೆಲ್ಲ ಈಗ ನಾವು ಕಾಂಗ್ರೆಸ್ಸಲ್ಲಿದ್ದೀನಿ, ಹಿಂದೆ BJP JDS ಅಲ್ಲಿದ್ದೆ, ನಾವು ನೇರವಾಗಿ ಮಾತಾಡ್ತೀವಿ ನಮ್ಮ ಜಿಲ್ಲೆಗೆ ಇಂಥದ್ದು ಆಗಬೇಕು, ಯಾಕಾಗಿಲ್ಲ ಅಂತ. JDS ಅಲ್ಲಿರ್ತಕ್ಕಂಥ ಲೀಡರ್ಗಳು ಏನು ಮಾತಾಡ್ತಾರೆ ಅಂತ ಅವ್ರ ನಾಲಿಗೆ ಮೇಲೆ ಅವ್ರಿಗೆ ಇರ್ತಾ ಇಲ್ಲ, ಅವ್ರು ಮಾತಾಡ್ತಾರೆ. ಈಗ ನಮ್ಮ ಪುಟ್ಟರಾಜಲ್ಲಿ ಎಲ್ಲ ನಾನು ಅವ್ರ ಹತ್ರ ಇದ್ದಾಗ ನಾನು ವಾದ ಮಾಡ್ತಿದ್ದೆ, ತಪ್ಪಿದ್ರೆ ತಪ್ಪು ಅಂತ ಹೇಳ್ತಿದ್ದೆ. ಅವರು ನಮ್ಮ ಜಿಲ್ಲೆ ಹಿತನ ಬಿಟ್ಬಿಟ್ಟು ಪುಟ್ಟರಾಜು ಕುಮಾರಸ್ವಾಮಿ ಹೇಳ್ದಂಗೆ ಕೇಳೋದು, ಕುಮಾರಸ್ವಾಮಿ ದೇವೇಗೌಡರು ಹೇಳಿದ್ದೇ ಮಾತಾಡೋದು ಅಂದ್ರೆ ನನಗೆ ಅರ್ಥ. ಇವ್ರ ಜಿಲ್ಲೆ ಫಸ್ಟ, ಇವ್ರ ಪಕ್ಷ ಫಸ್ಟ, ಇವ್ರ ನಾಯಕರ ಫಸ್ಟ, ಅದೇನು ಇವರು ಏನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಆ ರೀತಿ ಒಂದು ಕಡೆ ಅಭಿವೃದ್ಧಿನೂ ಇಲ್ಲ, ಒಂದು ಕಡೆ ನೀರಾವರಿ ಯೋಜನೆಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಿಲ್ಲ. ಅದೆಲ್ಲ ನಾವು ಈ ಸರಿ ಭಾಳ ಮುಖ್ಯವಾಗಿ ಇಡೀ ಜಿಲ್ಲೆಗೆ ಗೌರವ ತರುವಂಥ ಒಂದು ಕೃಷಿ ಯೂನಿವರ್ಸಿಟಿ ಮಾಡ್ತಾ ಇದ್ದೀವಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿನ. ಅದು ಈ ಭೂಮಿ ಇರೋವರೆಗೂ ಇರುತ್ತೆ. ಇವತ್ತೊಂದು ರಸ್ತೆ ಮಾಡಿದ್ರೆ ನಾಳೆ ಕಿತ್ತೋಗುತ್ತೆ. ಒಂದು ಕುಡಿಯೋ ನೀರು ಕೊಟ್ಟರೆ ನಲ್ಲಿ ಡ್ಯಾಮೇಜ್ ಆಗ್ಬೋದು, ಇನ್ನೊಂದು ನಲ್ಲಿ ಹಾಕ್ಬೇಕಾಗುತ್ತೆ. ಕೃಷಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಒಂದು ಸರಿ ಪ್ರಾರಂಭ ಮಾಡಿದ್ರೆ 100 ಜನ್ಮ ಈ ಭೂಮಿ ಇರೋವರೆಗೂ ಇರುತ್ತೆ. ಆಮೇಲೆ ಮೆಡಿಕಲ್ ಕಾಲೇಜ್ ಮಾಡಿದ್ವು ನಾವು. ಮೆಡಿಕಲ್ ಕಾಲೇಜಿಂದ ಓದೋ ಮಕ್ಳಿಗೆ ಅಷ್ಟೇ ಅನುಕೂಲ ಆಗುತ್ತೆ ಅಂತಲ್ಲ, ಟ್ರೀಟ್ಮೆಂಟು ನೋಡಿ, ಡಾಕ್ಟ್ರ್ ಕೊರತೆ ಇದ್ದರೆ ಫೈನಲ್ ಇಯರ್ ಓದಿದ್ಮೇಲೆ ಅವ್ರು ಎಲ್ಲರೂ ಡಾಕ್ಟ್ರಾಗಿ ಕೆಲಸ ಮಾಡ್ತಾರೆ. ಡಾಕ್ಟ್ರ್ ಕೊರತೆ ಇರಲ್ಲ, ನರ್ಸಿಂಗ್ ಕೊರತೆ ಇರಲ್ಲ. ಆ ರೀತಿ ಕೃಷಿ ಯೂನಿವರ್ಸಿಟಿ ನಮಗೆ ಭೂಮಿ ಅವಾಗವಾಗ ಸಂಶೋಧನೆ ಮಾಡಿ ಜನರಿಗೆ ಹೆಚ್ಚು ಇಳುವರಿ ಕೊಡುವಂಥದ್ದು, ಅವ್ರಿಗೆ ಯಾವ ಬೆಳೆ ಬೆಳಿಬೇಕು, ನೀರಿನ ಹೆಚ್ಚಾದಾಗ ಅಥವಾ ಬಿಸಿಲು ಕಡಿಮೆ ಆದಾಗ, ಬಿಸಿಲು ಜಾಸ್ತಿ ಆದಾಗ ಪ್ರತಿಯೊಂದು ಹಂತದಲ್ಲೂ ಅದು ಇಡೀ ಕೃಷಿ. ಮಂಡ್ಯದಲ್ಲೇ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಅಂತೇಳಿ ಮೊದಲಿಂದನೂ ನಾವು ಸ್ವತಂತ್ರ ಹಿಂದೆ ಸ್ವತಂತ್ರ ಮುಂದೆನೂ ಪ್ರಖ್ಯಾತಿ ಆಗಿದೆ. ಅಂಥದ್ದಕ್ಕೆ ನಾವು ಮಾಡ್ತಾಯಿದ್ದೀವಿ. ನನಗೆ ಅರ್ಥ ಆಗಲ್ಲ, ಇದಕ್ಕೆ ಸಮಾನವಾಗಿ ಅವರು ಅವ್ರೇನು ಹೇಳ್ತಾರೆ, ಕಾವೇರಿ ಇಶ್ಯೂ ಸರ್ ಮಾಡ್ತಾರೆ. ನನಗೆ ತುಂಬ ಅತ್ಯಂತ ಬೇಸರ ಆದದ್ದು ಕುಮಾರಸ್ವಾಮಿಯವ್ರ ಬಗ್ಗೆ. ಇಷ್ಟೊಂದು ಸುಳ್ಳು ಹೇಳ್ತಾರಲ್ಲ, ನಾನು ಅವ್ರ ಜೊತೆಯಲ್ಲಿ ರಾಜಕಾರಣ ಮಾಡಿದ್ದೀನಿ, ಇಷ್ಟೊಂದು ಸುಳ್ಳು ಹೇಳ್ತಾರಲ್ಲ ಅಂತ ಆಶ್ಚರ್ಯ ಆಗುತ್ತೆ ನನಗೆ. ಕಾವೇರಿ ಇಶ್ಯೂ ಏನಾದರೂ ಮಾಡೋಕ್ಕೆ ಅವಕಾಶ ಇದ್ದಿದ್ದು ನಾನು ಅವ್ರು ಯಾಕೆ ಮಾಡಲಿಲ್ಲ ಅಂತ ಕೇಳಲ್ಲ ದೇವೇಗೌಡರು. ಕಾನೂನು ವ್ಯಾಪ್ತಿನಲ್ಲಿ ಟ್ರಿಬ್ಯುನಲಲ್ಲಿ ಫೈಟ್ ಆಗಿದೆ ಮತ್ತು ಕರ್ನಾಟಕ ಒಂದು ಸ್ವಲ್ಪ ಅನ್ಯಾಯ ಆಗಿದೆ, ತಮಿಳ್ನಾಡುಗೆ ಒಂದು ಸ್ವಲ್ಪ ನ್ಯಾಯ ಸಿಕ್ಕಿದೆ. ಅದು ಅವ್ರ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಲ್ಲ, ಪ್ರಾಮಾಣಿಕವಾಗಿ ಅವ್ರ ಪ್ರಯತ್ನ ಅವ್ರು ಮಾಡಿದರೆ ನ್ಯಾಯ ಸಿಕ್ಕಿಲ್ಲ. ಆದರೆ ಕುಮಾರಸ್ವಾಮಿಯವರು ಎಲ್ಲ ಮುಗಿದು ಟ್ರಿಬ್ಯುನಲ್ ಆರ್ಡರ್ ಆಗಿ, ಕಾನ್ಸ್ಟಿಟ್ಯೂಷನ್ ಫಾರಮ್ ಆಗಿ, ಕಮಿಟಿ ಫಾರಮ್ ಆದಮೇಲೆ ಈಗ ನಾನು ಹೋಗಿ ಸಂಸತ್ನಾಗ ಮಾಡ್ತೀನಿ ಅಂದರೆ ಅರ್ಥ ಏನಿದೆ? ಯಾಕೆ ಸುಳ್ಳು ಹೇಳಬೇಕು? ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಇದು ದೊಡ್ಡ ಅಪರಾಧ, ಇಡೀ ರಾಜ್ಯದ 7 ಕೋಟಿ ಜನಕ್ಕೆ ದ್ರೋಹ ಅದು.
ಸೊ ನಾನು ಒಬ್ಬ ಸಂಸದ್, ನಾವು ಆಗಲೇ 2 ಸರಿ ಸಂಸದರಾಗಿದ್ರಲ್ಲ, ಅವ್ರ ತಂದೆ ಪ್ರೈಮ್ ಮಿನಿಸ್ಟರ್ ಆದಾಗಲೇ ಸಂಸದರಾಗಿದ್ರು. ಸೊ ಇಂಥದ್ದನ್ನು ಹೇಳ್ತಾರೆ ಅವರು. ಅದು ಬಿಟ್ಟರೆ ಈ ಗ್ಯಾರಂಟಿ ಬಗ್ಗೆ ಲಘುವಾಗಿ ಮಾತಾಡ್ತಾರೆ, ಮಹಿಳೆಯರ ಬಗ್ಗೆ ಲಘುವಾಗಿ ಮಾತಾಡ್ತಾರೆ, ಆ ರಮ್ಯನ ಬಗ್ಗೆ ಲಘುವಾಗಿ ಮಾತಾಡಿದ್ರು, ಅದಾದಮೇಲೆ ಸುಮಲತನ ಬಗ್ಗೆ ಲಘುವಾಗಿ ಮಾತಾಡಿದ್ರು, ಬೆಳಗಾಂನ ರೈತ ಮಹಿಳೆ ಬಗ್ಗೆ ಲಘುವಾಗಿ ಮಾತಾಡಿದ್ರು. ಅವ್ರಿಗೆ ರೆಸ್ಪೆಕ್ಟ್ ಕೊಡೋದೇ ಗೊತ್ತಿಲ್ವಾ ಅಂತ. ಇಡೀ ದೇಶದ ಜನ, ರಾಜ್ಯದ ಜನ ದೇವೇಗೌಡರ ಬಗ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅವ್ರ ಸ್ವಂತ ಮಗ ಎಲ್ಲ ಮಹಿಳೆಯರನ್ನ ಲಘುವಾಗಿ ಮಾತಾಡ್ತಾರೆ. ಇವ್ರನ್ನ ಜನಪ್ರತಿನಿಧಿ ಆಗಲಿಕ್ಕೆ ಈ ಒಂದು ಮುಖ್ಯಮಂತ್ರಿ ಆಗಿದ್ದವರು ಎಷ್ಟರ ಮಟ್ಟಿಗೆ ಅದನ್ನು ಇದು ಮಾಡ್ತಾರೆ ಅನ್ನೋದು ನಮ್ಮ ಜಿಲ್ಲೆ ವಿಚಾರದಲ್ಲಿ ಅವರು ಅತ್ಯಂತ ಏನೇನೂ ಅವ್ರದ ಕೊಡುಗೆ ಇಲ್ಲ. ಈ ಜಿಲ್ಲೆನಲ್ಲಿ ಅವರು ನನಗೆ ಆಶೀರ್ವಾದ ಮಾಡಿ ಅಂತ ಕೇಳೋದಕ್ಕೆ ನೈತಿಕ ಹೊಣೆನೇ ಇಲ್ಲ ಅಂತ ಹೇಳ್ಬೋದು ನಾನು. ಸೊ ಜನ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದಾರೆ. ಹಾಗಾಗಿ ಅಲ್ಟಿಮೇಟ್ ನಮಗೆ ಈ ಫಲಿತಾಂಶದಲ್ಲಿ ನಮಗೆ ಅತಿ ಹೆಚ್ಚು ಮತದಿಂದ, ನಾನು ಅಷ್ಟು ಇಷ್ಟು ಅಂತ ಹೇಳಲ್ಲ, ಒಳ್ಳೆ ಮಾರ್ಜಿನು ಫೈಟು, ನಾವು ಭಾಳ ಹತ್ರದಲ್ಲಿ ನಾವು ಗೆಲ್ತೀವಿ ಅಂತ ಹೇಳಲ್ಲ, ಒಳ್ಳೆಯ ಅಂತರದಲ್ಲೇ ನಾವು ಗೆಲ್ತೀವಿ.